ನಮಸ್ತೆ ಗೆಳೆಯರೇ, welcome back to our YouTube channel. S I T ಮುಂದೆ ಬ ವಿಚಾರಣೆಗೆ ಬಂದ ಭವಾನಿ ರೇವಣ್ಣ. ಹೌದು, ಮಧ್ಯಂತರ ಜಾಮೀನು ಬೆನ್ನಲ್ಲೇ ಭವಾನಿ ರೇವಣ್ಣ ಎಸ್ I T ಮುಂದೆ ವಿಚಾರಣೆಗೆ ಆಗಿದ್ದ ಹಾಜರಾಗಿದ್ದಾರೆ ಎಂದು ಈಗ ತಿಳಿದು ಬರ್ತಾ ಇದೆ. kr nagar ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣನವರಿಗೆ ಹೈಕೋರ್ಟ್ ಮಧ್ಯಂತರ ಜಾಮೀನು ನೀಡಿತ್ತು. ಆದರೆ ಮಧ್ಯಾಹ್ನ ಒಂದು ಗಂಟೆಯೊಳಗೆ ಎಸ್ I T ಮುಂದೆ ಹಾಜರಾಗುವಂತೆ ವಿಚಾರಣೆಗೆ ಸೂಚಿಸಿತ್ತು. ಇದೀಗ ಭವಾನಿ ರೇವಣ್ಣನವರು ಎಸ್ I T ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಭವಾನಿ ಪರ ವಕೀಲ ಅರುಣ್ ಕೂಡ ಎಸ್ I T ಕಚೇರಿಗೆ ಆಗಮಿಸಿದ್ದಾರೆ. ಐದು ಗಂಟೆಗಳ ಕಾಲ ಮಾತ್ರ ಕಸ್ಟಡಿಯಲ್ಲಿಟ್ಟುಕೊಳ್ಳಬಹುದು ಎಂದು ಹೈಕೋರ್ಟ್ ಎಸ್ I ಟಿಗೆ ಸೂಚಿಸಿದೆ. ಹಾಗಾಗಿ ಭವಾನಿ ರೇವಣ್ಣನವರು ಐ ಅವನನ್ನು ಐದು ಗಂಟೆಗಳ ಕಾಲ ಕಸ್ಟಡಿಯಲ್ಲಿಟ್ಟುಕೊಂಡು ಅವರನ್ನು ಹೈ ಹೈಕೋರ್ಟ್ ಮುಂದೆ ಎಸ್ I T ಸೂಚಿಸಿತ್ತು. ಭವಾನಿ ರೇವಣ್ಣನವರನ್ನು ಬಂಧಿಸುವಂತಿಲ್ಲ ಎಂದು ಹೈಕೋರ್ಟ್ ಸೂಚಿಸಿದೆ. ಭವಾನಿ ರೇವಣ್ಣನವರು ತನಿಖೆಗೆ ಸಹಕಾರ ನೀಡಬೇಕು ಅಷ್ಟೇ ಎಂದು ಹೈಕೋರ್ಟ್ ಹೇಳಿದಂತೆ.